ಆಚಾರ್ಯರೇ, ಇದು ಕಡೆ ಪ್ರಶ್ನೆ ನಮಗೆ ಆನ್ಲೈನಲ್ಲಿ ಬಂದಿರುವಂತಹ ಪ್ರಶ್ನೆಗಳಲ್ಲಿ. ಮತ್ತು ನಾನು ಇವರಿಗೆ 4-5 ಸಾರಿ ಹೇಳಿದ್ದೆ ಸಮಯ ಸಿಗಲ್ಲ ಅಂತ, ಆದರೂ ಅವರು ಒತ್ತಾಯ ಮಾಡಿದರು. ನೀಲೇಶ್ ಬಾಬು ಅಂತ ಇವ್ರ ಹೆಸರು, 36 ವರ್ಷ ಇವ್ರಿಗೆ, ದಿಲ್ಲಿಯಿಂದಲೇ ಇವರು. ಇವ್ರ ಪ್ರಶ್ನೆ ಏನು ಅಂದರೆ, ನನ್ನ ಹೆಂಡತಿ ನನ್ನನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು ಅನ್ಕೋತಾ ಇದ್ದಾಳೆ, ಅದಕ್ಕೋಸ್ಕರ ಕೆಲವು ಷರತ್ತುಗಳನ್ನ ಆಕೆ ಹಾಕಿದ್ದಾರಂತೆ. ಅವುಗಳಲ್ಲಿ ಕೆಲವನ್ನ 8-10 ಅವರು ಕಳಿಸ್ಕೊಟ್ಟಿದ್ದಾರೆ, ಒಂದೆರಡು ಮಾತ್ರ ನಾನು ನಿಮ್ಗೆ ಹೇಳ್ತೀನಿ. ನಿಯಮ ಏನು ಅಂತಂದರೆ, ಮನೇಲಿ ಇಬ್ಬರದು ಯಾವುದು ಮೊಬೈಲ್ಗಳಿರುತ್ತೋ ಅದರಲ್ಲಿ ಪಾಸ್ವರ್ಡ್ ಒಂದೇ ಇರಬೇಕು. ಮತ್ತು ಆಮೇಲೆ ಕೆಳಗೆ ಏನು ಬರ್ದಿದ್ದಾರೆ ಅಂದರೆ, ಅವರು ಕುಕ್ಕಿಂಗ್ನ ಶೆಡ್ಯೂಲ್ ಮಾಡಿದಾರಂತೆ. ಅದರಲ್ಲಿ ಬಹಳ ಬುದ್ಧಿವಂತತನದಿಂದ 4 ದಿನದ್ದು ನನಗೆ, ಇನ್ನು ಮಿಕ್ಕಿದ ದಿನಗಳು ಅನ್ನ ಸಾರು ಮಾಡುವಾಗ ಅವಳ್ದು ಅಂತ, ಮತ್ತು ಮಿಕ್ಕಿದ ಹಾಗೆ ಪರೋಟ ಮಾಡಬೇಕು, ಬೇರೆ ಇನ್ನೇನಾದರೂ ಮಾಡಬೇಕು ಅಂದಾಗ ನನ್ನ ಹೆಸರು ಹಾಕ್ತಾರೆ. ಈ ಥರದೇ ಇನ್ನೊಂದು 5-6 ವಿಚಾರಗಳನ್ನೂ ಹೇಳಿದ್ದಾರೆ. ಗಾಡಿನೂ ಇದೆ, ಸ್ಕೂಟಿನೂ ಇದೆ, ಆದರೆ ನನಗೆ ಸ್ಕೂಟಿನೇ ಕೊಡ್ತಾರೆ, ಬೇರೆ ಕೊಡಲ್ಲ. ಮತ್ತು ಇವ್ರು ಏನು ತೀರ್ಮಾನ ಮಾಡ್ಕೊಂಡಿದ್ದಾರೆ ಅಂತಂದರೆ, ಅವ್ರ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅಂತ ಮಾಡಿದ್ದಾರೆ. ನೋಡಿ, ನಮಗಂತೂ ಇದು ತಮಾಷೆ ಮಾತಾಗೋಯ್ತು, ಆದರೆ ಪಾಪ ಯಾರಿಗಾಗ್ತಾ ಇದೆಯೋ ಅವ್ರಿಗೆ. ಆದರೆ ಪಾಪ ಈವರೆಗೂ 5-6 ಸಾರಿ ನನಗೆ ತೊಂದರೆ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಪಾಪ ಅವ್ರ ಮೇಲೂ ಸಹಾನುಭೂತಿ ಇರಬೇಕಲ್ವ ನಮಗೆ. ನೋಡಿ, ನೀವು ಒಂದು ಹೆಣ್ಣಿನ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಶಾರೀರಿಕ ರೂಪದಲ್ಲಿ ಗಂಡಿಗಿಂತಲೂ ಸ್ವಲ್ಪ ಮೆತುವಾಗಿಯೇ ಇರ್ತಾರೆ. ಮತ್ತು ಇದರಲ್ಲಿ ಎರಡು ಮಾತಿಲ್ಲ. ಶಾರೀರಿಕ ಕ್ಷಮತೆ ಮಾತಾಡೋದಾದರೆ ದೈಹಿಕವಾಗಿ ದುರ್ಬಲರು ಅಲ್ವಾ? ಮನಸ್ಸಿನಿಂದ ಅವರು ಭಾವನೆಗಳಿಂದ ಕೂಡಿರ್ತಾರೆ. ಪ್ರಕೃತಿನೇ ಹಾಗೆ ತಯಾರು ಮಾಡಿದೆ. ಮತ್ತು ಸಮಾಜ ಇದನ್ನೆಲ್ಲ ಹೇಗೆ ನೋಡುತ್ತೆ ಅಂತಂದರೆ, ಸ್ತ್ರೀ ಮನಸ್ಸಿನಿಂದ ಗಟ್ಟಿಗೊಳ್ಳಬೇಕು ಅಂತ ನಮ್ಮ ಸುತ್ತಲಿನ ವ್ಯವಸ್ಥೆಯನ್ನು ಸಿದ್ಧಪಡಿಸಿಲ್ಲ. ಅದಕ್ಕೆ ಬದಲಾಗಿ ಅವ್ರಿಗೆ ಹೇಗೆ ಶಿಕ್ಷಣ ಮತ್ತು ಮಿಕ್ಕಿದ್ದನ್ನೆಲ್ಲ ಕೊಡಲಾಗುತ್ತೆ ಅಂತಂದರೆ, ದುರ್ಬಲರಾಗೇ ಇರಬೇಕು ಅಂತ. ಭಾವನಾ ಪ್ರಧಾನವಾಗಿರೋದು ಅದು ಪ್ರಕೃತಿಯ ಕಾರಣವಾದರೆ, ಮನಸ್ಸಿನ ತಾಕತ್ತು ಅದು ಹೇಗೆ ಅಂದರೆ, ಅದು ಮನೆಯಿಂದ ಸಿಗಲಿಲ್ಲ, ಶಿಕ್ಷಣದಿಂದ ಸಿಗಲಿಲ್ಲ, ಸಂಸ್ಕಾರದಿಂದಲೂ ಸಿಗಲಿಲ್ಲ. ಈಗ ಶರೀರನೂ ದುರ್ಬಲವಾಗಿದೆ, ಮನಸ್ಸು ದುರ್ಬಲವಾಗಿದೆ. ಬದುಕೋದು ಹೇಗೆ? ಇದರ ಮಹತ್ವ ಎಲ್ಲಿ ಹೋಯಿತು ಹಾಗಾದರೆ?
ಪ್ರಪಂಚದ ಅರ್ಧ ಜನಸಂಖ್ಯೆ ಮಿಕ್ಕ ಅರ್ಧ ಜನಸಂಖ್ಯೆಗಿಂತಲೂ ತನು ಮತ್ತು ಮನದಲ್ಲಿ ದುರ್ಬಲವಾಗಿದ್ದರೆ ಆಗ ಏನು ಮಾಡೋದು? ಇದರಿಂದ ತೊಂದರೆ ಅಂತ ಅರ್ಥ ಆಯ್ತಾ ಇಲ್ವಾ? ಒಂದು, ಆಕೆಯ ಹಿಂದೆ ಇದ್ದಂಥ ಬೆಂಬಲ ಏನು ಅಂತಂದರೆ ಅದು ಆಕೆಗೆ ಧೈರ್ಯ ತುಂಬ್ತಾ ಇದ್ದಿದ್ದು, ತಾಕತ್ತನ್ನು ಕೊಡ್ತಾ ಇದ್ದಿದ್ದು. ಕೇವಲ ಅವ್ರ ಹತ್ರ ಯಾವ ಒಂದು ಶಕ್ತಿ ಇತ್ತು ಅಂತಂದ್ರೆ ಪುರುಷನ ಹತ್ರ ಇಲ್ಲದೆ ಇರೋದು. ದೈಹಿಕ ಶಕ್ತಿ ಕಮ್ಮಿಯಾಗಿದೆ, ಮನಸ್ಸಿನ ಶಕ್ತಿ ಕೂಡ ಕಮ್ಮಿ ಇರುವಂತೆ ನೋಡ್ಕೊಳ್ಳಾಯ್ತು. ಆದರೆ ಆಕೆ ಹತ್ರ ಸಂತಾನೋತ್ಪತ್ತಿಯ ಶಕ್ತಿ ಆಕೆಯಲ್ಲಿ ಉಳಿಸಲಾಗಿತ್ತು. ಈ ಕಾರಣದಿಂದ ಆಕೆಗೆ ಶಕ್ತಿ ಸಿಗ್ತಾ ಇತ್ತು. ಇವತ್ತಿನ ಸಂದರ್ಭ ಹೇಗಿದೆ ನೋಡ್ಕೊಳ್ಳಿ. ಆಕೆಯ ಮೂರನೇ ತಾಕತ್ತು, ಅದರ ಬೆಲೆ ಇವತ್ತು ಬಹಳ ಕಮ್ಮಿ ಆಗ್ತಾ ಇದೆ. ಯಾಕಂದ್ರೆ ಮಕ್ಕಳು ಬೇಡ ಅನ್ನೋ ಪರಿಸ್ಥಿತಿ ಇದೆ ಇವತ್ತು. ಮತ್ತೆ ಅತಿ ಶೀಘ್ರದಲ್ಲಿ ಎಂತಹ ಪರಿಸ್ಥಿತಿ ಬರ್ತಾ ಇದೆ ಅಂತಂದ್ರೆ ಮಕ್ಕಳನ್ನ ಹೆರುವುದಕ್ಕಾಗಿ ಯಾವುದೇ ಗರ್ಭದ ಅವಶ್ಯಕತೆ ಬರೋದೇ ಇಲ್ಲ, ತಾಯಿಯ ಶರೀರ ಬೇಕಾಗೋದಿಲ್ಲ. ಆಗ ಹೆಣ್ಣಿಗೆ ಬೆಂಬಲವಾಗಿ ಇದ್ದಂತಹ ಮೂರನೇ ಪರಿಸ್ಥಿತಿನೂ ಈಗ ಮುಚ್ಚಿ ಹೋಗುವಂಥ ಪರಿಸ್ಥಿತಿಗೆ ಬಂದಾಗಿದೆ. ಅವರ ಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಶಾರೀರಿಕವಾಗಿ ದುರ್ಬಲ, ಮಾನಸಿಕವಾಗಿ ಸಬಲರಾಗಿರೋದಕ್ಕೆ ಬಿಡ್ತಾ ಇಲ್ಲ, ಮತ್ತಾಕೆಗೆ ಬೆಂಬಲವಾಗಿ ಇರ್ತಾ ಇದ್ದಂತಹ ಸಂತಾನೋತ್ಪತ್ತಿಯನ್ನ ಈಗ ಕಡಿಮೆ ಮಾಡಲಾಗಿದೆ. ಬದುಕು ಅಂತಂದ್ರೆ ಹೇಗೆ ಬದುಕೋದು ಹೇಗೆ ಹೇಳಿ? ಮೂರು ಶಕ್ತಿಗಳಿದ್ವು. ಹೀಗಾಗಿ ಅವರು ಈ ಥರದ ವಿಷಯಗಳಲ್ಲಿ ಚಾಲಾಕ್ತನ ತೋರಿಸ್ತಾರೆ. ಅವ್ರ ಹತ್ರ ಈ ಥರದ್ದು ಈಗೀಗ ಬರ್ತಾ ಇದೆ. ಯಾವುದಾದ್ರೂ ವಿಧದಲ್ಲಿ ಪುರುಷರನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕೆ ಪ್ರಯತ್ನಿಸೋದು, ಇದು ಭಯಭೀತರಾಗಿರುವಂತಹ ವ್ಯಕ್ತಿತ್ವಗಳಲ್ಲಿ ಇರುವಂತಹ ಸೂಚನೆಗಳು. ಅವರು ಬೇರೆಯವರನ್ನ ನಿಯಂತ್ರಿಸಬೇಕು ಅನ್ಕೋತಾರೆ. ಎಷ್ಟು ಕಷ್ಟಪಡ್ತಾ ಇರ್ತಾರೋ ಆ ಮಹಿಳೆ ಅಷ್ಟು ಕಂಟ್ರೋಲಲ್ಲಿ ಇಟ್ಕೋಬೇಕು ಪುರುಷನನ್ನ ಅನ್ಕೋತಾರೆ. ಗಂಡಿಗೂ ಕೂಡ ಇದೇ ಆಗುತ್ತೆ. ಎಷ್ಟು ದುರ್ಬಲನಾಗ್ತಾ ಹೋಗ್ತಾನೋ ಅಷ್ಟೇ ಆ ಹೆಣ್ಣನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು ಅನ್ಕೋತಾನೆ. ಒಂದ್ ವೇಳೆ ನೀವು ಈ ಥರದ ಪುರುಷ ಆಗಿದ್ರೆ ನಿಮ್ಮ ಮೇಲೆ ಯಾವುದೇ ಸ್ತ್ರೀ ನಿಯಂತ್ರಣವನ್ನ, ಕಂಟ್ರೋಲ್ನ ಇಟ್ಕೋಬೇಕು ಅನ್ಕೋತಾರೋ, ಹೀಗಿದ್ರೆ ಅರ್ಥ ಮಾಡ್ಕೊಳ್ಳಿ, ಆ ಹೆಣ್ಣು ಯಾವುದೋ ವಿಷಯದ ಬಗ್ಗೆ ಭಯಭೀತರಾಗಿ ಈ ಥರ ಮಾಡ್ತಾ ಇದ್ದಾರೆ ಅಂತ. ಯಾಕಂದ್ರೆ ಆಕೆ ಗೊತ್ತು ಏನೂ ಇಲ್ಲ ಆಕೆ ಕೈಯಲ್ಲಿ ಅಂತ. ಆಕೆ ಹತ್ರ ಏನೂ ಇಲ್ವಲ್ಲ, ತನುವಿಲ್ಲ, ಮನವಿಲ್ಲ, ಸಂತಾನ ಶಕ್ತಿಯೂ ಇಲ್ಲ. ಸಂತಾನೋತ್ಪತ್ತಿಯ ವಿಷಯ ಮಾತಾಡಬೇಕು ಅಂತಂದ್ರೆ ಒಂದು ವೇಳೆ ಮಗು ಹುಟ್ಟಿದ್ರೆ ಆಕೆ ಗೊತ್ತಿರುತ್ತಲ್ಲ, ಈಗ ಆಕೆಯ ಗರ್ಭಕ್ಕೆ ಅಷ್ಟು ಬೆಲೆ ಇಲ್ಲ ಅಂತ. ಎರಡು ಮಕ್ಕಳನ್ನ ಹೆರಬೇಕಾಗಿತ್ತು, ಹೆತ್ತಾಯ್ತು, ಈಗ ಅದ್ರ ಬೆಲೆ ಕೂಡ ತುಂಬ ಜಾಸ್ತಿ ಏನಿಲ್ಲ. ಹಾಗಾಗಿ ಭಯದಿಂದಿರ್ತಾರೆ. ಯಾಕಂದ್ರೆ ಅವ್ರ ಕೈಲಿ ಏನು ತಾಕತ್ತಿಲ್ಲ. ಮನಸ್ಸಿನ ತಾಕತ್ತು ಜ್ಞಾನದಿಂದ ಜೀವನದಲ್ಲಿ ಆಕೆ ಪಡ್ಕೊಂಡಿಲ್ಲ.
ತನುವಿನಲ್ಲಿ ಅಂಗಾಂಗಗಳಲ್ಲಿ ಹೆಚ್ಚು ಶಕ್ತಿ ಇರಲ್ಲ, ಗರ್ಭಧಾರಣೆಯ ತಾಕತ್ತನ್ನು ಕಳ್ಕೊಂಡಾಯ್ತು, ಮತ್ತೆ ಇನ್ಯಾವ ಶಕ್ತಿನ ಇಟ್ಕೊಂಡು ಜೀವನ ಮಾಡೋಕ್ಕಾಗತ್ತೆ? ಹಾಗಾಗಿಯೇ ಈ ಥರದ ತರಳೆ ಕೆಲಸಗಳಿಗೆ ಅವ್ರು ಕೈ ಹಾಕ್ತಾರೆ. ಆಗ ನೀವು ಆಕೆಗೆ ಹೇಳೋದಕ್ಕೆ ಶುರು ಮಾಡ್ತೀರಿ, ನೀವು ನನ್ನನ್ನು ಕಂಟ್ರೋಲ್ ಮಾಡ್ತಾ ಇದ್ದೀರಿ, ನಿಯಂತ್ರಣ ಹೆಚ್ಚಾಗ್ತಾ ಇದೆ ನಿಂದು ಅಂತ, ಸಿಕ್ಕಾಕ್ಸ್ತೀಯಾ ಹೀಗೆ ಹಾಗೆ ಅಂತ. ಅವ್ರು ಯಾಕೆ ನಿಮ್ಮ ಜೊತೆ ಹೀಗೆ ನಡ್ಕೋತಾ ಇದ್ದಾರೆ ಅಂದರೆ ನೀವು ಶಕ್ತಿ ತುಂಬಿಲ್ಲ ಆಕೆಗೆ. ಒಂದು ವೇಳೆ ಆಕೆ ಬಲಿಷ್ಠವಾಗಿದ್ದಿದ್ರೆ ಆಕೆಗೆ ಏನು ಬೇಕಾಗಿರಲಿಲ್ಲ ಈ ಥರ ದಬ್ಬಾಳಿಕೆ ಮಾಡೋದಕ್ಕೆ, ಇನ್ನೇನೋ ಮಾಡೋದಕ್ಕೆ. ನೀವು ಅವ್ರನ್ನ ಹಾಗಾದ್ರೆ ಗಟ್ಟಿಯಾಗಿ ಇರೋದಕ್ಕೆ ಏನು ಮಾಡಬೇಕಿತ್ತು ಅಂತಂದರೆ 3 ಆಯಾಮಗಳನ್ನು ಬಳಸಬೇಕಾಗಿತ್ತು: ತನು, ಮನ, ಗರ್ಭ. ತನುವನ್ನು ನೀವು ಹೇಗೆ ಗಟ್ಟಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಪ್ರಾಕೃತಿಕವಾಗಿ ಆಕೆ ನಿಮಗಿಂತಲೂ ಚಿಕ್ಕದಾಗಿರ್ತಾರೆ, ಅಗಲದಲ್ಲೂ ಕಡಿಮೆ ಇರ್ತಾರೆ, ತೂಕದಲ್ಲೂ ಕಡಿಮೆ ಇರ್ತಾರೆ. ಹಾಗಾಗಿ ದೈಹಿಕವಾಗಿ ಏನು ಮಾಡೋಕ್ಕಾಗಲ್ಲ. ಈಗ ಗರ್ಭಧಾರಣೆಯ ವಿಚಾರಕ್ಕೆ ಬರೋದೇ ಆದರೆ ಆಕೆ ಇನ್ನಷ್ಟು ಹೆಚ್ಚು ಮಕ್ಕಳನ್ನ ಹೆರೋದ್ರಿಂದಾಗಿ ಪ್ರಪಂಚದಲ್ಲಾಗುವಂಥ ಬದಲಾವಣೆಗಳು, ಇದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ ಬಿಡಿ. ಒಂದೇ ದಾರಿ ಇರುವಂಥದ್ದು ಏನು ಅಂದರೆ ಬಹಳಷ್ಟು ಗಟ್ಟಿಯಾಗೋದಕ್ಕೆ ಇರುವಂಥ ದಾರಿ ಮನಸ್ಸಿನಿಂದ. ಮನಸ್ಸಿನಲ್ಲಿ ಆಕೆ ಸಮಾನಾಂತರ ಅಲ್ಲ, ಗಂಡಿಗಿಂತಲೂ ಹೆಚ್ಚಾಗುವಂಥ ಶಕ್ತಿ ಇದೆ. ಆದರೆ ಇಲ್ಲಿರುವಂಥ ಮಾತೇನು ಅಂದರೆ ಸಹಕಾರ ಹೀಗಿದೆ ಅಥವಾ ಸಂಸ್ಕಾರ ಹೀಗಿದೆ ಅಂದರೆ ಸ್ತ್ರೀಗೆ ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳೋದ್ರಲ್ಲಿ ಆಕೆ ಹೆಚ್ಚು ಸಮಯ ಕೊಡೋದೇ ಇಲ್ಲ. ಅಂದರೆ ನಮ್ಮಲ್ಲಿ ಹೇಳ್ಕೊಡೋದು ಇಲ್ಲ. ನೀವು ಮಾಡಬಹುದಾದಂಥ ಜ್ಞಾನ ಏನಿದೆ ಅಂದರೆ ನಿಮಗೆ ತಿಳಿದಿರುವಂತಹ ಯಾವುದೇ ಕಲೆ ಇರಬಹುದು, ಏನಾದರೂ ಸರಿ, ಅವೆಲ್ಲವನ್ನೂ ಬದಿಗಿಟ್ಟು ಆಕೆ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದು ದೇಹ ಮತ್ತು ಗರ್ಭವನ್ನು. ಮತ್ತು ಆಕೆಗೆ ಗೊತ್ತಿರೋದ್ರ ಪ್ರಕಾರ ದೇಹ ಮತ್ತು ಗರ್ಭದಿಂದಾಗಿ ಹೆಚ್ಚು ಕಾಲ ಶಕ್ತಳಾಗಿರೋಕ್ಕಾಗಲ್ಲ, ಭಯ ಪಡ್ತಾಳೆ. ಯಾವುದನ್ನ ಗಟ್ಟಿಗೊಳಿಸ್ಕೊಳ್ಳೋದ್ರಿಂದ ಜೀವಿತ ಅಂತ ಆಕೆ ಬಳಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಿತ್ತೋ ಅದ್ರ ಕಡೆ ಶ್ರಮ ವಹಿಸಿಲ್ಲ. ಆಕೆ ಆಂತರಿಕ ಗುಣಗಳು ಮತ್ತು ಜ್ಞಾನವನ್ನು ಬೆಳೆಸ್ಕೋಬೇಕಿತ್ತು. ಮುಖ್ಯವಾಗಿದ್ದಂಥ ಈ ಎರಡನ್ನ ಆಕೆ ಗಳಿಸ್ಕೊಳ್ಳೇ ಇಲ್ಲ. ಅಪ್ಪ ಅಮ್ಮನೂ ಪ್ರೇರಣೆ ಕೊಡಲಿಲ್ಲ, ಶಿಕ್ಷಣ ವ್ಯವಸ್ಥೆನೂ ಹಾಗೆ ಇದೆ, ಕಾಲೇಜು ಸ್ಕೂಲು ಕೂಡ ಮಾಡಲಿಲ್ಲ, ಸಮಾಜನೂ ಮಾಡಲಿಲ್ಲ, ಸಂಸ್ಕಾರವೂ ಮಾಡಿಕೊಡ್ಲಿಲ್ಲ. ಹಾಗಾಗಿ ಆಕೆ ಭಯಪಡ್ತಾಳೆ. ಹಾಗಾಗಿ ಅವಳಿಗೆ ಏನ್ ಅನ್ಸ್ಬೋದು ಅಂದ್ರೆ ಪತಿ ಬಿಟ್ಟು ಹೋಗ್ಬೋದು ಅಂತ. ಹಾಗಾಗಿ ಈ ಥರದ ತರಲೆಗಳನ್ನ ಮಾಡ್ತಾ ಆಕೆ ನಿಯಂತ್ರಣ ಮಾಡ್ತಾಳೆ. ಒಂದ್ ವೇಳೆ ಆಕೆ ಸಮರ್ಥಳಾಗಿ ನಿಭಾಯಿಸೋಕಾದ್ರೆ ಅವಳು ಯಾಕೆ ಭಯ ಪಡ್ತಾಳೆ ಪತಿ ನನ್ನನ್ನು ಬಿಟ್ಟು ಹೋಗಬಹುದು ಅಂತ? ಬಿಟ್ಟು ಹೋದ್ರೆ ಬಿಟ್ಟು ಹೋಗ್ಲಿ, ನನಗೆ ಶಕ್ತಿ ಇದೆ ಅನ್ಸೋದು, ನನಗೇನಾಗುತ್ತೆ? ಈಗ ಆಕೆ ಗೊತ್ತಿರೋದೇನು ಅಂತಂದ್ರೆ ಪತಿ ಬಿಟ್ಟು ಹೋದ್ರೆ ತೊಂದರೆಗಳು ಅಂತ. ಯಾಕಂದ್ರೆ ಆಕೆ ಹತ್ರ ಶಾರೀರಿಕ ಶಕ್ತಿನೂ ಇಲ್ಲ, ಮನಸ್ಸಿನ ಶಕ್ತಿನೂ ಇಲ್ಲ. ಈಗ ಆತ ಬಿಟ್ಟು ಹೋದ್ರೆ ತೊಂದರೆ ಆಗುತ್ತೆ ಅಂತ ಗೊತ್ತಾಗಿದೆ. ಎಷ್ಟು ಆಕೆಗೆ ಹೀಗೆ ಅನ್ಸೋದಕ್ಕೆ ಶುರುವಾಗುತ್ತೋ ಪತಿ ಬಿಟ್ಟರೆ ಕಷ್ಟ ಆಗುತ್ತೆ ಅಂತ, ಆಗ ಆಕೆ ಎಷ್ಟು ಸಾಧ್ಯನೋ ಅಷ್ಟು ಬಲೆನಲ್ಲಿಟ್ಕೊಳ್ಳೋಕೆ ಪ್ರಯತ್ನಿಸ್ತಾಳೆ. ಬರುವಂತಹ ಕಾಲ ಇನ್ನಷ್ಟು ಕಠಿಣವಾಗಿರುತ್ತೆ. ಯಾಕೆಂದರೆ ಗರ್ಭಧಾರಣೆಯ ವ್ಯವಸ್ಥೆ, ಈ ಗರ್ಭಧಾರಣ ಶಕ್ತಿ ಏನಿತ್ತು ಮಹಿಳೆಗೆ ಅದು ಇನ್ನಷ್ಟು ಕಡಿಮೆ ಆಗುತ್ತೆ. ಅದಾದ ನಂತರ ಆಕೆ ಯಾವ ಶಕ್ತಿಯನ್ನ ಬಳಸ್ಬೋದು ಹೇಳಿ ನೀವೇ ನೋಡಿ. ಮನ್ಸಲ್ಲಿ ಇರಲಿ ಇಲ್ಲದೆ ಹೋಗ್ಲಿ, ಇದಕ್ಕೆ ಮುಂಚೆ ಯಾವುದೇ ಸ್ತ್ರೀ ಆದರೂ ಸರಿ ಮಾ ಅಂತ ನಮಸ್ಕರಿಸ್ತಿದ್ರು, ಹೌದಲ್ವಾ?
ಮುಂದೆ ಬರುವಂತಹ ಕಾಲದಲ್ಲಿ ತಾಯಿಯನ್ನು ಪೂಜಿಸುವಂಥ ಮಕ್ಕಳು ಇರೋದಿಲ್ಲ. ಮೊದಲನೇದೇನೆಂದರೆ ಮಕ್ಕಳೇ ಕಡಿಮೆ, ಅದರಲ್ಲಿ ಆಗುವಂಥ ಮಕ್ಕಳು ಪ್ರಯೋಗಶಾಲೆಯಲ್ಲಿ ಆಗ್ತಾ ಇರುವಂಥವು. ಮತ್ತು ಇನ್ಯಾವ ಕಾರಣಕ್ಕೋಸ್ಕರ ಅವರು ನಮಸ್ಕಾರ ಮಾಡ್ತಾರೆ? ಅಮ್ಮ ಅನ್ನುವ ಯಾವ ಫ್ಯಾಕ್ಟ್ರಿ ಇತ್ತೋ ಅದು ಹೊರಟು ಹೋಗಿದೆ. ದೇಹ ಮುಂಚಿನಿಂದಲೇ ದುರ್ಬಲವಾಗಿತ್ತು. ಈಗ ಯಾವುದೇ ಕಾರಣಕ್ಕೆ ತಲೆ ಬಗ್ಗಿಸ್ಬೋದು ಅನ್ನೋದಿದ್ರೆ ಅದು ಪುರುಷ ಜ್ಞಾನ ಗುಣ ಕೌಶಲ್ಯಗಳಿಗೆ ಬೆಲೆ ಕೊಡ್ತಾನಷ್ಟೇ. ಮತ್ತು ಮಹಿಳೆಯರಿಗೆ ಒಂದು ವೇಳೆ ಶಾಂತಿಯೊಂದಿಗೆ ಮರ್ಯಾದೆಯನ್ನು ಕಾಪಾಡ್ಕೊಳ್ತಾ ಬದುಕೋದಕ್ಕಿರುವಂತಹ ಒಂದೇ ಒಂದು ದಾರಿ ಏನು ಅಂತಂದ್ರೆ ಒಂದೇ ದಾರಿ, ತನುವನ್ನ ಬಿಡಿ. ಯಾವ ರೀತಿಯಲ್ಲಿ ವಿಜ್ಞಾನ ಬೆಳೀತಿದೆ ಅಂತ ಗೊತ್ತಲ್ಲ. ಒಂದು ವೇಳೆ ಮಾಂಸ ಫ್ಯಾಕ್ಟ್ರಿಗಳಲ್ಲಿ ತಯಾರಾಗುತ್ತೆ ಅಂದರೆ ಮಾತಾಡ್ತಾ ಆಗ್ತಾ ಇದೆಯಾ? ಯಾವ ಮಾಂಸ ಮಾತಾಡ್ತಾ ಇದ್ದೀನಿ ಅಂತ? ನಾನು ಹೇಳ್ತಿರೋದು ಪ್ರಾಣಿಗಳನ್ನ ಕತ್ತರಿಸೋ ಫ್ಯಾಕ್ಟ್ರಿ ಅಲ್ಲ, ಲ್ಯಾಬ್ ಮೀಟ್. ಮನುಷ್ಯನ ಆಸೆಗಳನ್ನು ಪೂರೈಸೋದಕ್ಕೋಸ್ಕರ ಹೆಣ್ಣನ್ನು ಕೂಡ ಅಲ್ಲಿ ತಯಾರು ಮಾಡಬಹುದು ಅನ್ನೋಂಥ ಸ್ಥಿತಿ ಇದೆಯಲ್ಲ. ಹೆಂಡತಿ ಕಾಟನ್ ಯಾರು ಅನುಭವಿಸ್ತಾರೆ? ಲ್ಯಾಬ್ನಿಂದ ದೊಡ್ಡದಾಗಿರುವಂತಹ ಸ್ತ್ರೀಯ ಶರೀರವನ್ನು ಕೊಂಡ್ಕೊಂಡು ಬಂದು ಇಟ್ಕೊಳ್ಳೋದು, ಅದರಿಂದ ಏನು ಆಸೆಗಳಿದೆಯೋ ಪೂರೈಸ್ಕೊಳ್ಳೋದು. ಹೆಣ್ಣಿಗೆ ಯಾವುದು ಪ್ರೀಮಿಯಂ ಆಗಿತ್ತೋ, ಅಂದರೆ ತಾಕತ್ತು ಸಿಗ್ತಾ ಇತ್ತೋ, ಅಂದರೆ ಹೆದರ್ಸೋದಿತ್ತಲ್ಲ, ನೋಡು ನೀನು ನನ್ನ ಮಾತು ಕೇಳಲಿಲ್ಲ ಅಂತಂದರೆ ನಾನು ನಿನಗೆ ಶರೀರ ಕೊಡಲ್ಲ, ಈ ಥರದವೆಲ್ಲ ನಿಂತು ಹೋಗುತ್ತೆ. ಸಂತಾನೋತ್ಪತ್ತಿ ಮಾಡುವ ಶಕ್ತಿ ಇದೆ ಅನ್ನೋ ಕಾರಣಕ್ಕೋಸ್ಕರ ಸಿಗ್ತಾ ಇದ್ದಂಥ ಮಹತ್ವತೆ ಹೊರಟೋಗುತ್ತೆ. ಶಾರೀರಿಕ ಆಕರ್ಷಣೆಗಳಿಗೋಸ್ಕರ ಸಿಗ್ತಾ ಇದ್ದಂಥ ಮಹತ್ವತೆ ಅದು ಕೂಡ ಕಳೆದು ಹೋಗುತ್ತೆ. ಶಾರೀರಿಕವಾಗಿ ಆಕೆ ಶಕ್ತಳಾಗಿ ಯಾವತ್ತೂ ಇರಲಿಲ್ಲ. ಉಳಿದಿರುವಂಥದ್ದು ಕೇವಲ ಒಂದೇ ಒಂದು, ಅದು ಸ್ತ್ರೀಯನ್ನ ಸ್ಥಾನಮಾನಗಳೊಂದಿಗೆ ಗೌರವಿಸೋ ಹಾಗೆ ಮಾಡುವಂಥದ್ದು. ಅಂತರಂಗದಿಂದಲೇ ಏನಾದರೂ ಮಾಡೋದಕ್ಕೆ ಶುರು ಮಾಡಿ. ಹೇಗೆ ಅಂದರೆ, ನಿಮ್ಮ ಮುಂದೆ ಪ್ರಪಂಚವೇ ನಿಂತು ಗೌರವಿಸೋ ಹಾಗೆ ಮಾಡಿ. ಸ್ತ್ರೀ ಆಗಲಿ ಪುರುಷರಾಗಲಿ ಎಲ್ಲರೂ ನಿಮ್ಮ ಮುಂದೆ ನಿಂತು ಆದರದಿಂದ ನೋಡೋ ಹಾಗಿರಿ. ಖಂಡಿತವಾಗ್ಲೂ ಪ್ರಪಂಚದ ಕಣ್ಣಿನ ಎದುರಿಗೆ ನೀವು ಅಸಹ್ಯ ಪಡೋ ರೀತಿನಲ್ಲಿ ಕಾಣಬೇಡಿ. ಎಷ್ಟೋ ಜನ ಹೆಂಗಸರಿಗೆ ಇದು ತಾಕತ್ತಿನ ಪರಿಭಾಷೆಯಾಗಿದೆ. ಅಂದರೆ ಯಾವುದೇ ಪುರುಷ ಆದರೂ ಸರಿ ನಿಮ್ಮನ್ನು ನೋಡಿ ಉತ್ತೇಜಿತರಾಗ್ತಾರೋ, ನಿಮ್ಗೆ ಅಷ್ಟು ತಾಕತ್ತಿದೆ ಅಂತ. ಈ ಥರದ ತಾಕತ್ತು ತುಂಬ ದಿನ ನಡೆಯಲ್ಲ. ಇಟ್ಕೊಳ್ಳಿ, ಪ್ರಯೋಗಶಾಲೆಯಲ್ಲಿ ತಯಾರಾಗಿರುವಂತಹ ಸ್ತ್ರೀ ಶರೀರ ಯಾವ ದೇಹವನ್ನು ಪುರುಷರಿಗೆ ತೋರಿಸಿ ನಿಮ್ಮ ಆದೇಶಗಳಂತೆ ಅನುಸರಿಸೋ ಹಾಗೆ ಮಾಡ್ತಿದ್ದೀರೋ ಅದನ್ನು ಕೇವಲ 10-15 ವರ್ಷಗಳ ಕಾಲ ನೀವು ಮಾಡ್ಬೋದು ಅಷ್ಟೇ. ಅದಾದ್ಮೇಲೆ ಏನು ಮಾಡೋಕ್ಕಾಗುತ್ತೆ? ಅದಾದ್ಮೇಲೂ ಭಯಪಡಬೇಕು. ಯಾಕಂದರೆ ನಿಮ್ಗೆ ಅರ್ಥ ಆಗಿರುತ್ತೆ, ನಿಮ್ಮ ಹತ್ರ ಏನೂ ಇಲ್ಲ, ಬೆಲೆ ಬಾಳುವಂಥದ್ದು, ಮೌಲ್ಯ ಇರುವಂಥದ್ದು ಏನೂ ಇಲ್ಲ. ಆಗ ಇನ್ನಷ್ಟು ಭಯ ಪಡಬೇಕು. ಭಯ ಪಡಬಾರ್ದು ಅಂದರೆ ಹೀಗಿರಬೇಕು. ಕಬಿರಾಸೋ ದನ್ ಸಂಚಿಯೇ ಜೋ ಆಗೆ ಕೋ ಹೋಯೆ. ನಿಜವಾದ ಮೌಲ್ಯ ಸಂಪಾದಿಸಿ, ನಿಜ ಮೌಲ್ಯ. ಮಿಕ್ಕೆಲ್ಲ ಈ ಕಾಸ್ಮೆಟಿಕ್ಸ್ ಮತ್ತೆ ಕೂದಲನ್ನ ಉದ್ದ ಮಾಡೋದು, ಕಪ್ಪಗೆ ಮಾಡೋದು, ದಪ್ಪ ಮಾಡೋದು, ಯಾವುದೋ ಲಿಪ್ ಗ್ಲಾಸು, ಶರೀರದ ಬಣ್ಣ ಬದಲಿಸೋದು, ಬೋಟಾಕ್ಸು, ಇವೆಲ್ಲ ಕೆಲ್ಸಕ್ಕೆ ಬರಲ್ಲ.
ಮತ್ತೆ ಪುರುಷರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಜೀವನದಲ್ಲಿ ಯಾವುದೇ ಹೆಣ್ಣಾದರೂ ಸರಿ ನಿಮ್ಮನ್ನು ಪ್ರತಿದಿನ ಕಾಟ ಕೊಟ್ಟು ಬೇಯಿಸ್ಕೊಂಡು ತಿನ್ನಬಾರ್ದು ಅಂದರೆ ಅವರನ್ನು ಸಶಕ್ತರಾಗಿಸಿ. ಒಂದು ವೇಳೆ ಯಾರಾದರೂ ಹೆಣ್ಣು ನಿಮ್ಮ ಜೀವನದಲ್ಲಿ ನಿಮಗೆ ಕಾಟ ಕೊಡ್ತಾ ಇದ್ದಾರೆ ಅಂದರೆ ಅದರ ಅರ್ಥ ಅವರು ನಿಶಕ್ತರಾಗಿದ್ದಾರೆ ಅಂತ. ಅವ್ರು ನಿಶಕ್ತರಾದ್ರಿಂದ ಕಾಟ ಕೊಡ್ತಾ ಇದ್ದಾರೆ, ಅವ್ರು ನಿಶಕ್ತರಾದ್ರಿಂದ ನಿಮ್ಮನ್ನು ನಿಯಂತ್ರಿಸ್ತಾ ಇದ್ದಾರೆ. ನೀವೇನಾದರೂ ಚೆನ್ನಾಗಿರ್ಬೇಕು ಅಂದ್ಕೊಂಡ್ರೆ ಅವ್ರಿಗೆ ಸ್ವತಂತ್ರ ಕೊಡಿ, ಗಟ್ಟಿ ಮಾಡಿ. ಅಷ್ಟೇ ಅಲ್ಲ, ಸಂಬಂಧಗಳಲ್ಲಿ ಪರಸ್ಪರರ ಸ್ವತಂತ್ರಕ್ಕೆ ಸೂತ್ರ ಇಲ್ಲೇ ಅಡಗಿದೆ. ನಿಮಗೆ ಸ್ವತಂತ್ರ ಬೇಕು ಅಂದರೆ ಇನ್ನೊಬ್ಬರ ಸ್ವತಂತ್ರಕ್ಕೆ ಕಾರಣರಾಗಿ. ನಿಮ್ಮ ಮೇಲೆ ಯಾರನ್ನಾದರೂ ಆಶ್ರಿತರನ್ನಾಗಿ ಇಟ್ಕೋಬೇಕು ಅಂತ ನೀವು ಅನ್ಕೊಂಡಿದ್ರೆ ಅವರು ನಿಮ್ಮನ್ನು ಬಿಟ್ಟು ಹೇಗಿರ್ತಾರೆ? ಅವ್ರು ಹಿಡಿದಿಟ್ಕೋತಾರೆ ತಾನೇ. ಆಗ ಇದು ನನಗೆ ಬಹಳ ಅವಶ್ಯಕತೆ ಇರುವಂಥದ್ದು, ಇದು ನನಗೆ ತುಂಬಾನೇ ಬೇಕಾಗುತ್ತೆ. ಇದಿಲ್ಲದೆ ನನಗೆ ಆಹಾರ ಸಿಗೋದಿಲ್ಲ, ನನಗೆ ಅಸ್ತಿತ್ವ ಇರೋದಿಲ್ಲ, ನನ್ನ ಐಡೆಂಟಿಟಿ ಇದೇ ಆಗಿದೆ. ಇದೇ ಒಂದು ವೇಳೆ ನನ್ನ ಪತಿ ಆದರೆ ನನ್ನ ಹೆಸರು ಕೂಡ ಇದರಿಂದಾನೇ ಬರುತ್ತೆ. ಹೆಸರು ಸಿಗುವಂಥದ್ದು ಇದರಿಂದಾನೆ, ಊಟ ಸಿಗುವಂಥದ್ದು ಇದರಿಂದಾನೆ, ಮನೇನೂ ಇದರಿಂದಾನೆ, ಎಲ್ಲವೂ ಇದರಿಂದಾನೆ ನಡೆಯೋದು. ಹೀಗಿದ್ದಾಗ ಬಿಡಕ್ಕಾಗತ್ತಾ? ಸ್ವಲ್ಪ ಅದು ಆ ಕಡೆ ಈ ಕಡೆ ಹೋಯ್ತು ಅಂತಂದ್ರೆ ಅದನ್ನು ಗಟ್ಟಿಯಾಗಿ ಹಿಡ್ಕೊಳ್ಳೋಕೆ ಪ್ರಯತ್ನಿಸ್ತಾರೆ, ಹೀಗೆ ಗಟ್ಟಿಯಾಗಿ. ಅದಕ್ಕೆ ಅದ್ರ ಮೇಲೆ ಪ್ರೇಮ ಇದೆ, ಹಾಗಾಗಿನೇ ಅದನ್ನು ಬಿಟ್ಟಿರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಥರದ ತೊಂದರೆ ಅನುಭವಿಸ್ತಾ ಇರುವಂಥವ್ರು ಹೆಣ್ಣಿಗೆ ತಾಕತ್ತನ್ನು ತುಂಬಿ ಅವರನ್ನ ಶಕ್ತರನ್ನಾಗಿ ಮಾಡಿ, ಅದರಿಂದ ನಿಮ್ಮ ಅನುಪಸ್ಥಿತಿಯಲ್ಲಿಯೂ ಕೂಡ ಸಶಕ್ತರಾಗಿ ಅವರಿಂದ ನಿಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಹೋದರೆ ಹೋಗಲಿ, ನಿಮ್ಮ ಮೇಲೆ ಡಿಪೆಂಡ್ ಆಗದೆ ಇರೋ ಹಾಗಾದ್ರೂ ನೋಡ್ಕೊಳ್ಳಿ. ಮತ್ತೆ ಮನಸ್ಸಿನ ವಿಷಯ ಯಾವಾಗ ಬರುತ್ತೋ ಜ್ಞಾಪಕ ಇಟ್ಕೊಳ್ಳಿ. ಮನಸ್ಸಿನ ದೃಷ್ಟಿಯಲ್ಲಿ ಮಹಿಳೆ ಪುರುಷನ ಸಮಾನಾಂತರ ಅಂತೂ ಅಲ್ಲ, ಪುರುಷನನ್ನು ಮೀರಿ ಬೆಳಿಬಹುದು. ಕೇವಲ ಈ ಮಾರ್ಗದಲ್ಲಿ ಇದನ್ನು ಬೆಳೆಸ್ಕೊಳ್ಳೋದ್ರಿಂದಾಗಿ ಹೆಣ್ಣಿನ ಪ್ರತಿಯೊಂದು ಕೂಡ ಬದಲಾಗತ್ತೆ. ಯಾವುದೇ ಮಹಿಳೆ ಮನಸ್ಸಿನಿಂದ ಒಳಗಡೆ ಗಟ್ಟಿ ಆಗಲ್ವೋ ಆಕೆ ತನಗೆ ಬಹಳ ಕೆಟ್ಟದಾದಂತಹ ಭವಿಷ್ಯವನ್ನ ಸೃಷ್ಟಿಸ್ತಾ ಇದ್ದಾಳೆ ಅಂತ. ತನುವು ನಿಮ್ಮ ಕೆಲಸಕ್ಕೆ ಬರೋದಿಲ್ಲ. ಅವಶ್ಯಕ್ಕೆ ಅನುಸಾರ ಗರ್ಭಧಾರಣೆ ಇದು ಕೆಲಸಕ್ಕೆ ಬರೋದಿಲ್ಲ. ಕೊನೆವರೆಗೂ ಕೈ ಹಿಡಿಯೋದು ಆಂತರಿಕ ಗುಣದಿಂದಾಗಿ ಅದು ವಿಕಸಿತವಾಗಲಿ.